ನಮಸ್ತೆ ಸಮಸ್ತ ಕೋಲಾರ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷದ ಯುಗಾದಿ ಹಬ್ಬ ಎಲ್ಲರ ಬಾಳಲ್ಲಿ ಸಿಹಿ ಕಹಿ ಎರಡೂ ಸಮನಾಗಿರಲಿ, ಸ್ವಲ್ಪ ಸಿಹಿನೇ ಜಾಸ್ತಿ ಇರಲಿ ಅಂತ ನಾನು ಕೇಳ್ತಾ ಇದ್ದೀನಿ. ಏನು ಮುಂಬರುವ ದಿನಗಳಲ್ಲಿ ಹೊಸ ವರ್ಷದಲ್ಲಿ ತಮ್ಮೆಲ್ಲ ಕಾರ್ಯಚಟುವಟಿಕೆಗಳು ಯಶಸ್ವಿ ಆಗಬೇಕು, ಅತಿ ಉತ್ಸಾಹದಿಂದ ಕೆಲಸ ಮಾಡಬೇಕು. ಒಂದು ಯುವಕರ ಬಾಳಲ್ಲಿ ಆ, ಒಂದು ಹೊಸ ಉತ್ಸಾಹದಿಂದ ಕೋಲಾರ ಜಿಲ್ಲೆಗೆ ಒಂದು ಹೊಸ ಹೊಳಪು ಬರುತ್ತಿರೋ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು. ಎಲ್ಲರ ಮನೆಯಲ್ಲಿ ಸಂತೋಷ ಆ, ತುಂಬಿ ಹರಿಬೇಕು ಅಂಥೇಳಿ ಈ ಹೊಸ ವರ್ಷಕ್ಕೆ ಮತ್ತು ಏನು exams S S L C P U C ಬರೆದಿದ್ದಾರೆ, ಈ ಹೊಸ ವರ್ಷ ಹೊಸ ಹೊಸ ಸುದ್ದಿ ಬಂದು ಒಂದು ಉತ್ತಮ ರೀತಿಯಲ್ಲಿ ತೇರ್ಗಡೆ ಆಗಬೇಕು. ಈ ಯುಗಾದಿ ಹಬ್ಬವನ್ನು ಯಶಸ್ವಿ ರೀತಿಯಲ್ಲಿ ಆಚರಣೆ ಮಾಡಬೇಕಂತ. ಇದೇ ರೀತಿಯಲ್ಲಿ ಮುಂಬರುವ ದಿನಗಳಲ್ಲಿ ಕೋಲಾರಕ್ಕೆ ಸಮೃದ್ಧಿಯಾಗಿ ಮಳೆ ಬೆಳೆ ಬರಬೇಕು ಮತ್ತು ರೈತರ ಬಾಳಲ್ಲಿ ಹೊಸ ಹುರುಪು, ಮುಖದಲ್ಲಿ ಸಂತೋಷ ಬರಬೇಕಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಸಮಸ್ತ ಕೋಲಾರ ಜನತೆಗೆ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ.